ಕನ್ನಡ ಒಕ್ಕೂಟದಿಂದ ಇಪ್ಪತ್ತೆರಡನೇ ತಾರೀಕು ನಾಳೆ ಕರ್ನಾಟಕ ಬಂದನ್ನು ಕರೆ ಕೊಟ್ಟಿರುವಂಥದ್ದು ಇಪ್ಪತ್ತಕ್ಕೂ ಹೆಚ್ಚು ಬೇಡಿಕೆಗಳನ್ನು ಕೇಂದ್ರ ಮತ್ತು ರಾಜ್ಯ ಸರ್ಕಾರವನ್ನು ಆಗ್ರಹಿಸಿ ಕನ್ನಡಿಗರ ಬೇಡಿಕೆಗಳನ್ನು ಈಡೇರಿಸಬೇಕು ಅಂತ ವಾಡ್ಡಾಳ್ ನಾಗರಾಜ ನಾಯಕತ್ವದಲ್ಲಿ ಕರ್ನಾಟಕ ಬಂದನ್ನು ಕರೆ ಕೊಟ್ಟಿರುತ್ತೆ ಇವತ್ತು ಕೆಲವು ಕನ್ನಡಪರ ಸಂಘಟನೆಗಳು ಮಾತ್ರ ಬೆನ್ನು ತೋರಿಸುವಂಥ ಕೆಲಸವನ್ನು ಮಾಡ್ತಾಯಿದ್ದಾವೆ ಇವತ್ತು ನಾವು ಕರ್ನಾಟಕದ ಪರವಾಗಿ ಕನ್ನಡಿಗರ ಪರವಾಗಿ ಹೋರಾಟವನ್ನು ಮಾಡ್ತಾ ಇರೋದು ಕನ್ನಡಿಗರಿಗೆ ಶಕ್ತಿ ಕೊಡುವಂಥ ಕೆಲಸವನ್ನು ವಾಟಾಳ್ ನಾಗರಾಜ್ ಅವರ ನಾಯಕತ್ವದಲ್ಲಿ ಒಂದು ಶಕ್ತಿ ಪ್ರೇರಣೆ ಆಗಿ ರಾಜ್ಯಕ್ಕೆ ಬರಬೇಕು ಅನ್ನೋದೇ ಒಂದು ಈ ಮೂಲಕ ಬಂಧನ ಕರೆ ಕೊಟ್ಟಿರುವಂಥದ್ದು ನಿನ್ನೆ ನಾಯಕರು ನಾವೆಲ್ಲ ಮೆರವಣಿಗೆ ಉಂಟಾಗ ಸಾಲ ಸಾಲ ಯಾವ ರೀತಿ ಮಾಲ್ಗಳಿರ್ಬೋದು ವಾಣಿಜ್ಯ ಅಂಗಡಿಗಳಿರ್ಬೋದು ಬಂದ್ಗೆ ಬೆಂಬಲಿಸುವಂತೆ ಶಾಂತ ರೀತಿಯಿಂದ ನಾವು ಮನವಿಯನ್ನು ಮಾಡ್ತಾ ಇದ್ದೀವಿ ಆದರೆ ಸರ್ಕಾರ ಚಳುವಳಿಯನ್ನು ಹತ್ತಿಕ್ಕುವಂಥದ್ದು ಬಂದನ್ನು ಹತ್ತಿಕ್ಕುವಂಥ ಕೆಲಸವನ್ನು ಮಾಡೋದ್ರ ಮೂಲಕ ನಾವಿರುವಂಥ ವಾಹನವನ್ನೇ ಇವತ್ತೇಳು ನಾವಿರುವಂಥ ವಟಾಳ್ ನಾಗರಾಜವರು ಅವರು ಸಾರಾ ಗೋವಿಂದವರು ಎಲ್ಲ ಕನ್ನಡ ಚಳುವಿನ ನಾಯಕಂಥ ವಾಹನವನ್ನು ಸ್ಥಳದಲ್ಲೇ ಬಂಧನ ಮಾಡೋದ್ರ ಮೂಲಕ ಅವಕಾಶವನ್ನ ಕೊಟ್ಟಿಲ್ಲ ಅಂದರೆ ಸರ್ಕಾರ ಪರೋಕ್ಷವಾಗಿ ಪೊಲೀಸರ ಮೂಲಕ ಕರ್ನಾ ಕರ್ನಾಟಕ ಬಂದನ್ನ ಒಂದು ವಿಫಲಗೊಳಿಸಬೇಕು ಅಂತ ಒಂದು ನಿಟ್ಟಿನಲ್ಲಿ ಒಂದು ಕಾರ್ಯಕ್ರಮ ರೂಪಿಸ್ಕೊಂಡಿದೆ ಅದನ್ನು ಖಂಡಿಸ್ತಾ ಏನು ಕೇಂದ್ರ ಸರ್ಕಾರ ಇರ್ಬೋದು ರಾಜ್ಯ ಸರ್ಕಾರ ಇರ್ಬೋದು ಇವತ್ತು ತೆರಿಗೆ ಇರ್ಬೋದು ತೆರಿಗೆಯಲ್ಲಿ ಶಿವರಾಮ್ ಅವರು ಹೇಳಿದಂತೆ ಇವತ್ತು ಕರ್ನಾಟಕ ಹಿಂದುಳಿದಿದೆ ಇವತ್ತು ಕರ್ನಾಟಕದ ಸರ್ಕಾರದ ಹಲವಾರು ಯೋಜನೆಗಳು ಸಹ ಇವತ್ತು ಕರ್ನಾಟಕವನ್ನು ಹಿಂದುಳಿಕೆ ಕಾರಣ ಆಗಿದೆ ಇವತ್ತು ಎಲ್ಲ ಬೆಲೆಯನ್ನು ಜಾಸ್ತಿ ಮಾಡ್ತಾ ಇದ್ದಾರೆ ಇವತ್ತು ಮೆಟ್ರೋ ಏನು ಒಂದು ದರ ಇರಬಹುದು ವಿದ್ಯುತ್ ಇರಬಹುದು ಒಂದು ಖಾಸಗಿ ಯಾವುದೋ ಒಂದು ಸ್ಟಾಂಪ್ ಇರಬಹುದು ಹಾಲಿನ ದರ ಇರಬಹುದು ಈ ರೀತಿ ಎಲ್ಲ ರೀತಿಯ ಜನಸಾಮಾನ್ಯರ ಮೇಲೆ ಹೊರೆಯನ್ನು ಹಾಕುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ ಇವತ್ತು ನಾವು ಪಕ್ಷಾತೀತವಾಗಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರವನ್ನು ವಿರೋಧಿಸಿ ಕರ್ನಾಟಕ ಬಂದನ್ನು ಕರೆ ಕೊಡೋದ್ರ ಮೂಲಕ ಇವತ್ತು ಕರ್ನಾಟಕದ ಎಲ್ಲ ಪರ ಸಂಘಟನೆಗಳು ಸ್ವಾಭಿಮಾನದ ಮೂಲಕ ನಿಮ್ಮ ನಿಮ್ಮ ಜಿಲ್ಲೆಗಳಲ್ಲಿ ನಿಮ್ಮ ತಾಲೂಕುಗಳಲ್ಲಿ ಒಂದು ಕರ್ನಾಟಕ ಬಂದ್ಗೆ ಒಂದು ಶಕ್ತಿ ತುಂಬುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ನಮ್ಮ ಹೋರಾಟ ನಿರಂತರ ಇವತ್ತು ಸರ್ಕಾರ ಎಷ್ಟೇ ಒತ್ತಡ ತರಬಹುದು ಈಗಾಗಲೇ ಎಲ್ಲ ಕನ್ನಡ ಯಾರರ ಮನೆಗಳ ಮೇಲೆ ನೋಟಿಸನ್ನು ಅಂಟಿಸೋದು ನೋಟಿಸ್ ಕೊಡೋದು ಫೋನ್ ಮೂಲಕ ಪೊಲೀಸ್ ಠಾಣೆಗೆ ಬರುವನು ಅಂತ ಕರೆಯುವಂಥದ್ದು ಡಿ ಸಿ ಪಿ ಕಚೇರಿ ಬಂದು ಮೀಟಿಂಗ್ ಇದು ಯಾವುದೇ ಬಂದ್ ಕರೆದಾಗ ಇದು ಯಾವುದೇ ರೀತಿ ನಡೆದಿಲ್ಲ ಇದೇ ಮೊಟ್ಟ ಮೊದಲ ಬಾರಿ ನಡೆದಿರುವಂತದ್ದು ಆದ್ರೆ ಏನೇ ಆದ್ರೂ ಈ ಬಂದನ ಅವರು ಮಾಡಬಾರ್ದು ಸುಪ್ರೀಂ ಕೋರ್ಟ್ ಆಜ್ಞೆ ಇದೆ ಅಂತ ಆಜ್ಞೆ ಇದೆ ಅಂದ್ರೆ ನಮ್ಮ ಇದೇ ನೀವು ಮೇಕೆದಾಟು ಯೋಜನೆ ಮೈಸೂರಿನಿಂದ ಇಲ್ಲಿಗೆ ಬೆಂಗಳೂರಿಗೆ ನೋಡ್ತಾ ಎಷ್ಟು ದಿನ ನೀವು ರಸ್ತೆಯನ್ನ ಬಂದ್ ಮಾಡಿದ್ರಿ ಬೆಂಗಳೂರು ನಗರವನ್ನು ಬಂದ್ ಮಾಡಿದ್ರಿ ನಿಮ್ಮ ಪಕ್ಷದ ಯಾವುದೇ ಕಾರ್ಯಕ್ರಮಗಳು ಇದ್ದಾಗ ರಸ್ತೆಗಳಿರ್ಬೋದು ಬೆಂಗಳೂರು ನಗರದ ಯಾವುದೇ ಮುಖ್ಯ ಮುಖ್ಯ ಸ್ಥಳಗಳನ್ನ ಬಂದ್ ಮಾಡ್ತೀರಾ ಅಂದ್ರೆ ಕನ್ನಡಿಗರ ಪರವಾಗಿ ಕರ್ನಾಟಕದ ಪರವಾಗಿ ವಾಟಾರಣ ರಾಜರ ನಾಯಕತ್ವದಲ್ಲಿ ಇಡೀ ಕರ್ನಾಟಕ ಬಂದನ್ನು ಕರೆ ಕೊಟ್ಟಾಗ ನೀವ್ಯಾಕೆ ಈ ರೀತಿ ನೀವು ವಿರೋಧಿಸುವ ಕೆಲಸ ಮಾಡೋದು ಮಾನ್ಯ ಉಪ ಮುಖ್ಯಮಂತ್ರಿ ಗಮನಕ್ಕೆ ತರ್ತೀವಿ ನೀವು ಅಧಿಕಾರಕ್ಕೆ ಬರಬೇಕಾದ್ರೂ ನೀವು ಹೋರಾಟವನ್ನು ಮಾಡಬಹುದು ಆದ್ರೆ ರಾಜ್ಯದ ಕನ್ನಡಿಗರ ಪರವಾಗಿ ವಾಟಾರಾಣ ರಾಜ್ಯರ ನಾಯಕತ್ವ ಮಾಡಿದ್ರ ಚಳುವಳಿ ಕೆಲಸವನ್ನು ಯಾಕೆ ಮಾಡ್ತಿಲ್ಲ ಇದು ಕನ್ನಡ ಸಿನ ಕರ್ನಾಟಕ ಪ್ರಶ್ನೆಯನ್ನು ಮಾಡುವಂತದ್ದು ಅದ್ರಲ್ಲಿ ಇವತ್ತು ಮರಾಠಿಗಳ ಪ್ರಭಾವವನ್ನು ಬಳಸಿಕೊಂಡು ಮರಾಠಿಗಳ ಪರವಾಗಿ ಧ್ವನಿಯನ್ನು ಎತ್ತುತ್ತೀರ ನಿಮ್ಮ ಹೆದ್ಯೋಗಿಗಳಾದಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮರಾಠಿಗಳ ಪರವಾಗಿ ಮಾತಾಡ್ತಾರೆ ಆದ್ರೆ ಇವತ್ತು ನೀವು ನಿಮ್ಮ ಸರ್ಕಾರದಲ್ಲಿ ಅವರಿಗೆ ಬುದ್ಧಿ ಹೇಳಲ್ಲ ಕನ್ನಡ ಚಳವಳಿಗಾರರಿಗೆ ತಿಳುವಳಿಕೆ ಹೇಳ್ತಿಂತಾರೆ ಆದ್ರೆ ಇದು ಅವರೇ ಹೇಳಿದಂತೆ ಕೆಲವು ಪಕ್ಷದವರು ಅಧಿಕಾರದ ಮರ ಯಾರಿಗೂ ಬರಬಾರದು ಕನ್ನಡಿಗರ ಪರವಾಗಿ ಕನ್ನಡ ಕರ್ನಾಟಕದ ಪರವಾಗಿ ನೀವು ಧ್ವನಿಯನ್ನು ಎತ್ತಬೇಕು ಈ ಅಧಿಕಾರ ಇರುತ್ತೆ ಹೋಗುತ್ತೆ ಆದ್ರೆ ಕರ್ನಾಟಕದ ಪರವಾಗಿ ಕನ್ನಡಿಗರ ಪರವಾಗಿ ಕೆಲಸ ಮಾಡಿದ್ರೆ ಅದು ಶಾಶ್ವತವಾಗಿ ಉಳಿಯುತ್ತೆ ಆ ನಿಟ್ಟಿನಲ್ಲಿ ವಾಟಾ ನಾರಾಜ್ ಅವರು ಇವತ್ತೇನು ಒಂದು ಎಲ್ಲ ಇಡೀ ಜಿಲ್ಲೆ ಮತ್ತು ಬೆಂಗಳೂರು ನಗರದಲ್ಲಿ ಎಲ್ಲರನ್ನ ಕರ್ಕೊಂಡು ಹೋಗಿ ಬಂದ್ಗೆ ಬೆಂಬಲವನ್ನು ವ್ಯಕ್ತಪಡಿಸ್ಬೇಕು ಅಂತ ಕೇಳ್ಬೇಕಂದಾಗ ಅದನ್ನು ನೀವು ಬಂಧನವನ್ನು ಮಾಡಿದ್ರು ಅದನ್ನು ಖಂಡಿಸುವುದ್ರ ಮೂಲಕ ಇವತ್ತು ವಿಶೇಷವಾದ ಪತ್ರಿಕಾವೃಷ್ಟಿಯನ್ನು ಕರೆದು ನಿಮ್ಮ ಮೂಲಕ ಇಡೀ ಕರ್ನಾಟಕದ ಎಲ್ಲ ಕನ್ನಡ ಸಂಘಟನೆಗಳು ಕನ್ನಡಿಗರು ನಿಮ್ಮ ನಿಮ್ಮ ಕಾರ್ಖಾನೆಗಳನ್ನ ಬಂದ್ ಮಾಡಬೇಕು ಹೋಟೆಲ್ಗಳನ್ನ ಬಂದ್ ಮಾಡಬೇಕು ಕೆಲಸಕ್ಕೆ ಹೋಗುವಂಥ ಯಾರು ಆಗ್ಬಾರ್ದು ಎಲ್ಲ ಪರ ಸಂಘಟನೆಗಳು ಸ್ವಾಭಿಮಾನದ ಮೂಲಕ ನಮ್ಮ ಹೋರಾಟದ ಹಕ್ಕನ ಬೇಡಿಕೆಯನ್ನು ಮಂಡಿಸುವಂಥ ಕೆಲಸಕ್ಕೆ ನಾವೆಲ್ಲರೂ ಕೈ ತೋಡಿಸುವಂತ ಕೆಲಸವನ್ನು ಮಾಡುವಂತ ಹೇಳ್ಕೊಂಡು ಇವತ್ತು ವಟ ನಾಗರಾಜರ ನಾಯಕತ್ವದಲ್ಲಿ ಎಲ್ಲರೂ ನಾವು ಒಂದಾಗಿದ್ದೇವೆ ಕರ್ನಾಟಕ ಬಂದಿಗೆ ಯಾರೋ ಕೆಲವು ಸಂಘಟನೆಗಳು ತಮ್ಮ ಹಿತಾಸಕ್ತಿಗೋಸ್ಕರ ತಮ್ಮ ಪ್ರಚಾರಕ್ಕೋಸ್ಕರ ಕರ್ನಾಟಕ ಬಂಧನ ವಿವರಿಸ್ತಾ ಇದ್ದಾರೆ ಅವ್ರ ಕನ್ನಡಿಗರಲ್ವಾ ನಾವಿವ ಈ ಬಂದನ ಕರೆ ಕೊಟ್ಟಿರೋದು ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಎಚ್ಚರಿಸುವಂತ ಕೆಲಸಗಳ ಇಪ್ಪತ್ತು ಬೇಡಿಕೆ ಹತ್ತು ಬೆಳಕಿಗೆ ಇಂಥದ್ರ ಮೂಲಕ ನಾವು ಇಡೀ ಕರ್ನಾಟಕ ಕನ್ನಡಿಗರಲ್ಲಿ ಮನವಿ ಮಾಡುವಂಥದ್ದು ಒಂದು ಹೋರಾಟದ ಬಂದಿಗೆ ತಾವೆಲ್ಲರೂ ಪ್ರಾಮಾಣಿಕವಾಗಿ ನಮ್ಮ ಹೋರಾಟದ ಹಕ್ಕನ್ನು ಮಂಡಿಸೋಣ ಅಂತ ಹೇಳಿ ಇವತ್ತು ಮಾತಾಡಿಕ್ಕೆ ನಾವೆಲ್ಲರೂ ನೀವೆಲ್ಲರೂ ಸೇರಿ ಒಂದು ಹೋರಾಟ ಚೆಕ್ ತುಂಬೋಣ ನಾಳೆ ಏನು ಪೊಲೀಸ್ ಅವರು ತಮ್ಮ ತಮ್ಮ ಭಾಗದಲ್ಲಿ ಕಾರ್ಯಕರ್ತರನ್ನ ಎದುರಿಸುವಂತದ್ದು ಬಲಸುವಂತ ಮಾಡಲು ಯಾರು ಎದುರುವಂತದ್ದು ಬೇಕಾಗಿಲ್ಲ ನಮ್ದು ಏನು ನಮ್ಮನ್ನು ಕೊಲೆ ಮಾಡಿಲ್ಲ ಏನು ಮಾಡಿಲ್ಲ ಈ ರಾಜ್ಯದ ಮತ್ತು ಈ ಯಾವುದು ಚಿನ್ನ ಸ್ಮಗ್ಲಿಂಗ್ ಮಾಡಿಲ್ಲ ಈ ನಾಡಿನ ಪರವಾಗಿ ಕರ್ನಾಟಕದ ಪರವಾಗಿ ಹೋರಾಟ ಇಳಿತಿದ್ವಿ ಎಲ್ಲ ಹೋರಾಟಗಾರರು ಒಂದು ಚಳುವಳಿಕಾರರಾಗಿ ಹೋರಾಟ ಗೆಳಿಬೇಕು ಅಂತ ನಾನು ಮನವಿಯನ್ನು ಮಾಡ್ತಾ ಇದ್ದೆ